ರುದ್ರ ಶಂಭುವೇ, ಹರ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ವೀರಗಾಸೆಯ ಖಡ್ಗದ ಪ್ರಮಥ ಚರಣಮಂಡಲದೋಳ್ ನಿನ್ನನ್ನು ಸ್ಮರಿಸಿಕೊಂಡಾಡುತ್ತೇವೆ. ಓಂ ಪರಮ ಪಾವನ ಜಗದಾಧಾರ ಭಕ್ತ ಪಾಲನ ಬಹು ವಿನಾಶನ. ರುದ್ರ, ಹೇ ಶಂಕರ, ಅಭಯಂಕರ, ಭಾನುಕೋಟಿ ತೇಜೋಮಯ, ಕಪಟ ನಾಟಕದ ಸೂತ್ರಧಾರಿ, ಹೇ ಶಂಕರ, ಈ ಸದ್ಭಕ್ತರನ್ನ ಕಾಪಾಡಯ್ಯ ಅಖಂಡೇಶ್ವರ. ರುದ್ರ, ಇಂತಪ್ಪ ನಮ್ಮ ಸುಕ್ಷೇತ್ರದ Kodada Guddada ಗಂಡುಗಲಿ ಕಲಿ ವೀರಭದ್ರ ಹುಟ್ಟಿದ ಸ್ವರೂಪವೇನೆಂತೆಂದೊಡೆ, ಹುಟ್ಟಿದಾಗಲೇ ಹೂವಿನ ಗಾಸೆ, ಮಂಜುಳ ಗಾಸೆ, ಬ್ರಹ್ಮಗಾಸೆ, ವೀರಗಾಸೆ, ಭದ್ರಗಾಸೆ, ಮೆಟ್ಟಿದ ಒನ್ನಿನ ಹಾವಿಗೆ ಸಾವಿರ ಶಿರಸ್ಸು.
2000 ಭುಜ, ಎಕ್ಕರಿಸಿದ ಕಣ್ಣು, ಹುಂಜು ಮಂಡೆ, ಬಲ ಹಸ್ತದಲ್ಲಿ ಕಿತ್ತ ಹಲಗು, ಅದಿರಿನ ಸಾಡಗತ್ತೆ, ಬಿದಿರುಗತ್ತೆ, ರುದ್ರಗತ್ತೆ, ವೀರಗತ್ತೆ, ಗರಗಸಗತ್ತೆ. ಚಪ್ಪ ಕೊಡಲಿ ಚೆನ್ನಿಗರ ಚೆನ್ನಿಗರ ಕಲಿ ವೀರಭದ್ರ, ಸುಕ್ಷೇತ್ರ ಕೊಡದ ಗುಡ್ಡದ ಗಂಡುಗಲಿ ಕಲಿ ವೀರಭದ್ರ, ಶಿವನ ಶಿಖಿ ನೇತ್ರದಿಂದ ಉದ್ಭವಿಸಿದ ವೀರಾದಿ ವೀರ, ಈರೇಳು ಲೋಕಗಳಿಗೆ ಭುವನಗಳಿಗೆ ಕದನ ಕಂಠೀರವ. ಆ ರುದ್ರ, ನಾನು ನಾನು ಎಂಬ ಮೆರೆಯುವವರನ್ನ ಕಂಡ ದೋಕಳಿಯನ್ನಾಡುತ್ತಾ ಬಲ ಮೀಸೆಯಂ ನಡಮುರಿ ಮಾಡಿ, ಎಡ ಮೀಸೆಯಂ ಬಲಮುರಿ ಮಾಡಿ, ಕೊಡೋ ಕೊಡೋ ವರವನ್ನೆನ್ನುತ್ತಾ ಪಟ್ಟ ಭಯದೋಳು ಎದ್ದು ನಿಂತ ನಮ್ಮ ವೀರಶೈವ ಅವತಾರಿಕ ಪುಂಡ, ತನಗೆ ಒಲಿಯದೆ ಮೀರಿ ನಡೆದವರ ಗಂಡ, ಒಬ್ಬರೇ ಸೃಷ್ಟಿಯೋಳ್ ಕಟಕರನಾದ ವರಗುರು ಮಹಾವೀರಭದ್ರ, ವರಗುರು ಮಹಾವೀರಭದ್ರ. ಮುಂಬಾಗಿಲಲ್ಲಿ ನಂದಿ ಧ್ವಜ ನಾಗಾಭರಣ ಸಹಿತನಾಗಿ ಹಗಲು ಹಾರುವ ಬೀದಿ ಮುಗಿಲು ಮುದ್ದಿನ ಕೋಟೆ ಜಗಭರಣಿ ಎಂಬ ಜಟಾಮುಕುಟದಲ್ಲಿ ರಾಜಮಾನವಾಗಿ ವಿಜೃಂಭಿಸುತ್ತಾ 1108 ಬಿರುದು ನಾಮಾವಳಿಗಳನ್ನು ಹೊತ್ತುಕೊಂಡು ಬಲರೇ ಬಪ್ಪರೇ ಎಂತೆಂಬುದಾಗಿ ವರಗುರು ಮಹಾವೀರಭದ್ರ, ವರಗುರು ಮಹಾವೀರಭದ್ರ. ನವಭಕ್ತು ಭಜನ ಕೀಲರ ಹೋಲಗ ಭಜಂತ್ರಿ ಕರಡಿ ಸಮ್ಮೇಳನ ರಭಸದ ನವಭಕ್ತು ಭಜನ ಕೀಲರ ಹೋಲಗ ಭಜಂತ್ರಿ ಕರಡಿ ಸಮ್ಮೇಳನ ರಭಸದಲ್ಲಿ ಬಲರ ಬಲ ಬಲ ಬಲರ ಬಲ ಬಲ ಬಲರ ಬಲ ಬಲ ರುದ್ರ, ಬಲರ ಬಲ ಬಲ ಬಲರ ಬಲ ಬಲ ಬಲರ ಬಲ ಬಲ ರುದ್ರ, ಶಿವರುದ್ರ ಶಿವರುದ್ರ ಮಹಾರುದ್ರ ವೀರಭದ್ರ. ಧೀಂತ ಕಿಟ ಧೀಂತ ಕಿಟ ಧೀಂತ ಕಿಟ ರುದ್ರ, ಥೈತ ಕಿಟ ಥೈತ ಕಿಟ ಥೈತ ಕಿಟ ರುದ್ರ, ಶಿವರುದ್ರ ಶಿವರುದ್ರ ಮಹಾರುದ್ರ ವೀರಭದ್ರ, ಶಿವರುದ್ರ ರುದ್ರ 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 ಭದ್ರಕಾಳಿ ಸಮೇತ ವೀರಭದ್ರ.